ಏನು ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದ ಕೋಪ ತನ್ನರುಹಿನ ಕೇಡು, ಮನೆಯೊಳಗಣ ಕಿಚ್ಚು ಮನೆ ಸುಡುವುದಲ್ಲದೆ ನೆರಮನೆ ಸುಡುವುದೋ ಕೂಡಲ ಸಂಗಮ ದೇವ. ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಕಲಬುರಗಿಯವರು ಆಯೋಜಿಸಿರುವಂಥ ತಿಂಗಳಿಗೊಂದು ಚಿಂತನೆ ಅನ್ನುವಂಥ ವಿಷಯ ಇವತ್ತಿನ ಈ ಕಾರ್ಯಕ್ರಮ ಚಿಂತನಾಗೋಷ್ಠಿಯನ್ನು ಉದ್ಘಾಟನೆಗೊಳಿಸಿ ಜ್ಯೋತಿ ಬೆಳಗಿಸಿರುವಂಥ ಬಡಿಗೇರವರಲ್ಲಿಯೂ ತರ್ನಳ್ಳಿ ಸರ್ ಅವರಲ್ಲಿಯೂ ಈ ಕಾರ್ಯಕ್ರಮವನ್ನು ಸಂಯೋಜನೆಗೊಳಿಸಿರುವಂಥ ಗುರುಬಸಪ್ಪ ಸಜ್ಜನವರಲ್ಲಿಯೂ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಚಿಂತನಗೋಷ್ಠಿಯನ್ನು ನೀಡಿರುವಂಥ ಸಮಸ್ತ ದೈವವೇ ತಾಯಂದಿರ ತಮ್ಮೆಲ್ಲರಿಗೂ ನನ್ನ ಶರಣಾರ್ಥಿಗಳು. ಬಹಳ ಸುಂದರವಾಗಿರುವಂಥದ್ದು ವಿಷಯ ಸಹಕಾರ. ಇದು ನಾವು ಮಾಡಬೇಕಾಗಿಲ್ಲ, ಭಗವಂತ ಕೊಟ್ಟಿರುವಂಥ ಕೊಡುಗೆ ಇದು. ಉಪಕಾರ ಮಾಡಿದ್ದಾನೆ ಆತ. ಜಗನ್ಯಾಮಕನಾಗಿರುವಂಥ ಭಗವಂತ ತನ್ನ ಏಕಾಂತದಲ್ಲಿರುವಂಥ ಸಮಯಕ್ಕೆ ತನ್ನ ವಿನೋದಕ್ಕಾಗಿ ಜಗತ್ತನ್ನು ನಿರ್ಮಾಣಗೊಳಿಸಿದ. ತನ್ನ ವಿನೋದಕ್ಕಾಗಿ ಈ ಸೃಷ್ಟಿ ತನ್ನ ವಿನೋದಕ್ಕಾಗಿ ನಿರ್ಮಾಣಗೊಳಿಸಿ ಯಾವ ರೀತಿ ಒಳಗೆ ತಂದೆ ತನ್ನ ಮಗಳನ್ನು, ತಾನೇ ಜನ್ಮ ನೀಡಿರುವಂಥ ಮಗಳನ್ನು ಅಳಿಯನಿಗೆ ದಾನ ಮಾಡ್ತಾನೆ. ತಂದೆ ತನ್ನ ಮಗಳನ್ನು ಅಳಿಯನ್ನು ದಾನ ಮಾಡ್ತಾನೆ. ಹೆಂಗ ತಂದೆ ತನ್ನ ಮಗಳನ್ನು ಅಳಿಯನಿಗೆ ದಾನ ಮಾಡ್ತಾನಲ್ಲ, ಅದೇ ರೀತಿ ಒಳಗೆ ಭಗವಂತ ಈ ಜಗತ್ತನ್ನು ಸೃಷ್ಟಿ ಮಾಡಿ ಈ ನಮ್ಮೆಲ್ಲರಿಗೆ ದಾನವಾಗಿ, ಜೀವಿಗಳಿಗೆ ದಾನವಾಗಿ ಕೊಟ್ಟಿರುವಂಥವನು ಶ್ರೇಷ್ಠ ಸಹಕಾರಿ ಆ ಭಗವಂತ. ನೋಡ್ರಿ ಆತನ ಕರುಣೆ ಎಂಥದ್ದದ ನೋಡ್ರಿ. ಬೆಳಗಿನ ಸೂರ್ಯೋದಯ ಭಾನು ಯಾವ ಅಪೇಕ್ಷೆ ಇರಲಾರ್ದೆ ತನ್ನ ಸಮಯಕ್ಕೆ ಸರಿಯಾಗಿ ಉದಯಿಸಿ ಚರಾಚರ ಚಕ್ ಜಗತ್ತಿಗೆ ಶಕ್ತಿಯನ್ನು, ಬೆಳಕನ್ನು, ಪ್ರೇರಣೆಯನ್ನು ನೀಡಿ ತಾನು ಅಸ್ತಂಗತನಾಗ್ತಾನೆ. ಯಾರೂ ಕೇಳಿಲ್ಲ, ಬಯಸಿಲ್ಲ. ಆದರೂ ಕೂಡ ಸೂರ್ಯದೇವ ತನ್ನ ಕರ್ತವ್ಯವನ್ನು, ಸಹಕಾರವನ್ನು, ಉಪಕಾರವನ್ನು ಆತ ಮಾಡಿ ಹೋಗಿಬಿಡ್ತಾನೆ. ಎಲ್ಲಿಂದಲೋ ಮೇಘ ಯಾವುದೋ ಹಿಂದೂ ಮಹಾಸಾಗರ ಆಗಿರ್ಬೋದು, ಯಾವುದೇ ಸಾಗರದಿಂದ ಅಲ್ಲಿ ಮೋಡಗಳನ್ನು ಹೊತ್ತುಕೊಂಡು ಬಂದು ಬರಡಾಗಿರುವಂಥ ಭೂಮಿಗೆ ಮೇಘವಾಗಿ ತಂದು ಇಲ್ಲಿ ನೀರು ಸುರಿದು ನಮಗನ್ನು ಸಹಕಾರ ಕೊಡ್ತದ, ಉಪಕಾರ ಮಾಡ್ತದ. ಎಂಥ ಉಪಕಾರ ಗುಣಗಳೆಲ್ಲ ನಿಸರ್ಗದೊಳಗದ. ಗಿಡ ತಾನು ಬೆಳೆದು ಎಷ್ಟೋ ಕಷ್ಟಪಟ್ಟು ಮರವಾಗಿ ಬೆಳೆದು ಫಲವನ್ನು ಕೊಡ್ತದ, ಹಣ್ಣು ಕೊಡ್ತದ. ಎಂದೂ ಗಿಡ ಹಣ್ಣನ್ನು ತಿಂದಿಲ್ಲ, ಅದು ನಮಗಾಗಿ ಪರರಿಗಾಗಿ ಅದು ದಾನ ಮಾಡಿ ಹೋಗ್ತದ. ಅಂಥ ಗುಣ ಮರಕ್ಕದ. ಪರೋಪಕಾರಾರ್ಥ ಮಿದಂ ಶರೀರಂ. ಇದು ಬಂದಿದ್ದೇ ಪರರ ಹಿತಕ್ಕಾಗಿ, ಪರರ ಕಲ್ಯಾಣಕ್ಕಾಗಿ ಬಂದಿರುವಂಥ ಶರೀರ ಇದು. ಅದು ನಾವು ಅಲಕ್ಷ್ಯ ಮಾಡದೇವಂದ್ರೆ, ನಾವು ತಪ್ಪು ಮಾಡದೇವು ಅಂತಂದ್ರೆ, ಅದಕ್ಕೆ ಬಸವಣ್ಣವ್ರು ಮೊದಲೇ ಒಂದು ವಚನ ಹೇಳಿದೆ ನಾನು, ತನಗೆ ಮುನಿಯುವವರು ತಾಮುನಿಯಲೇ ಕೈಯಾರ, ತನಗಾದ ಆಗೇನು ಅವರಿಗಾದ ಚೇಗೇನು, ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದ ಕೋಪ ತನ್ನ ಅರುಹಿನ ಕೇಡು, ಮನೆಯೊಳಗಿನ ಕಿಚ್ಚು ಮನೆ ಸುಡುವುದಲ್ಲದೆ ನೆರಮನೆ ಸುಡಲು ಕೊಡಲ ಸಂಗಮ ದೇವ ಅನ್ನುವಂಗೆ ನಮ್ಮ ಸಹಕಾರ ಗುಣ ಪರರ ಹಿತಕ್ಕಾಗಿ ಬಂದಿರುವಂಥ ನಾವು ಇವತ್ತಿನ ಎಲ್ಲ ಚಿಂತನಗೋಷ್ಠಿ ಒಳಗೆ ಭಾಳ ಸುಂದರವಾಗಿ ನೀವೆಲ್ಲ ನಿಮ್ಮದೇ ಆದಂಥ ಭಾಷೆಯೊಳಗೆ ಅರ್ಥದೊಳಗೆ ಅದಕ್ಕೆ ರೂಪ ಕೊಟ್ಟು ಸಹಕಾರವನ್ನು ನೀಡಿರುವಂತ ನೀಡಿದ್ದೀರಿ. ಜಗತ್ತು ಯಾವತ್ತೂ ಸಹಕಾರ ಕೊಡುವಂಥ ಒಂದು ನಿದರ್ಶನ ಭಗವಂತ ನಮಗೆ ತೋರಿಸಿಕೊಟ್ಟಿದ್ದಾನೆ. ದಾನಿ ಭಗವಂತ ಕೊಟ್ಟಿರುವಂಥ ಎಲ್ಲ ದಾನವು ಭಗವಂತಂದದ. ಭೂಮಿ ದಾಸಿಮಾರರು ಹೇಳ್ತಾರೆ ನೋಡ್ರಿ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿಯೂ ನಿಮ್ಮ ದಾನ, ನಿಮ್ಮ ದಾನವರನ್ನು ಅನ್ಯರಣ ಹೊಗಳುವ ಪುಣ್ಯಗಳೇ ನೀನೆಂಬೆ ರಾಮನಾಥ ಅನ್ನುವಂಗ ಎಲ್ಲವೂ ಭಗವಂತ ಕೊಟ್ಟಿರುವಂಥ ದಾನದೊಳಗೆ ಸಹಕಾರದೊಳಗೆ ನಾವು ಬದುಕ್ತಾ ಇದ್ದೀವಿ, ಬಾಳ್ತಾ ಇದ್ದೀವಿ. ನಮಗೆ ಕಿಂಚಿತ್ತೂ ಕೂಡ ಅಂಥ ಮನೋಭಾವ ನಾವು ಬೆಳೆದ್ಕೊಂಡೇವು ಅಂದರೆ, ಬೆಳೆಸ್ಕೊಂಡೇವು ಅಂದ್ರೆ, ಯಾಕಂದರೆ ದಾನಿಯಾಗಿರುವಂಥ ಭಗವಂತನನ್ನು ನಾವು ಪ್ರೀತಿ ಪಡ್ಕೋಬೇಕಾದ್ರೆ ನಮ್ಮಲ್ಲಿ ಆ ಗುಣಗಳು ಸದ್ಗುಣಗಳು ಬರಬೇಕು. ನಾವು ಕೂಡ ದಾನ ಮಾಡುವಂಥ ಮನೋಭಾವ ನಮಗಿರಬೇಕು. ಆ ಸಹಕಾರದ ಮನೋಭಾವ ನಮಗಿತ್ತು ಅಂದ್ರೆ ಪರಮಾತ್ಮನು ಪ್ರೀತಿ ಆಗ್ತಾನ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ.